ರೋವರ್ಸ್ ಬಾಸ್ಕೆಟ್ಬಾಲ್ ಕ್ಲಬ್ ಹಾಗೂ ಕರ್ನಾಟಕ ರಾಜ್ಯ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ನಿಂದ ಧಾರವಾಡದಲ್ಲಿ ನಗರದಲ್ಲಿ ಆಯೋಜಿಸಲ್ಪಟ್ಟಿರುವ ರಾಜ್ಯ ಮಟ್ಟದ ಬಾಸ್ಕೆಟ್ಬಾಲ್ ಟೂರ್ನಮೆಂಟ್ ಇಂದಿನಿಂದ ಆರಂಭಗೊಂಡಿದೆ. ಇಂದಿನಿಂದ ಫೆಬ್ರವರಿ 11ರವರೆಗೆ ನಡೆಯಲಿರುವ ಪುರುಷ ಹಾಗೂ ಮಹಿಳಾ ವಿಭಾಗದ ಹೊನಲು ಬೆಳಕಿನ ಬಾಸ್ಕೆಟ್ಬಾಲ್ ಟೂರ್ನಿ ಧಾರವಾಡ ನಗರದ ಡಿಸಿ ಕಾಂಪೌಂಡ್ನಲ್ಲಿರುವ ರೋವರ್ಸ್ ಬಾಸ್ಕೆಟ್ಬಾಲ್ ಅಂಕಣದಲ್ಲಿ ನಡೆಯಲಿದೆ. ರಾಜ್ಯದ 24 ಪುರುಷ ಮತ್ತು 8 ಮಹಿಳಾ ತಂಡಗಳು ಟೂರ್ನಿಯಲ್ಲಿ ಭಾಗವಹಿಸಲಿದ್ದು, ಮೊದಲ ದಿನ ಮಹಿಳಾ ತಂಡಗಳ ಸೆಣಸಾಟ ಆರಂಭಗೊಳ್ಳಲಿದೆ. ಇನ್ನು ಪಂದ್ಯಾವಳಿ ಉದ್ಘಾಟನೆ ಹಿನ್ನೆಲೆ ಟ್ರೋಫಿ ಮತ್ತು ಬಾಸ್ಕೆಟ್ಬಾಲ್ ಸ್ಪರ್ಧಿಗಳ ಸ್ವಾಗತ ಮೆರವಣಿಗೆಯನ್ನು ಸಹ ನಡೆಸಲಾಯಿತು. ನಗರದ ಕಲಾಮಂದಿರದಿಂದ ಸಕಲ ವಾದ್ಯ ಮೇಳಗಳ ಸಮೇತ ಪ್ರಾರಂಭವಾದ ಮೆರವಣಿಗೆಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ರೋವರ್ಸ್ ಬಾಸ್ಕೆಟ್ಬಾಲ್ ಅಂಕಣದ ಬಳಿ ಸಂಪನ್ನಗೊಂಡಿತು. 9 Live News, Dharwad.